ಇವಾಗ America ದಲ್ಲಿ Halloween ಟೈಮು. ಅಂದ್ರೆ Halloween ಅಂದ್ರೆ ನಾವು ಪಿತೃಪಕ್ಷ ಮಾಡ್ತೀವಲ್ಲ, ಅದೇ ತರ ಇಲ್ಲಿ ಇವರು Halloween ಮಾಡ್ತಾರೆ. ಅಕ್ಟೋಬರ್ 1 ಮಂತ್ ಈ ತರ ಮನೆ ಮುಂದೆ ಈ ತರ ಡೆಕೋರೇಷನ್ ಮಾಡಿರ್ತಾರೆ. ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ತಲೆ ಬುರುಡೆಗಳಿದೆ, ಹಸ್ತಿ ಪಂಜರಗಳಿದೆ, ಹಾಗೆ ತುಂಬಾ ಭಯಾನಕವಾಗಿರೋ ಈ ದೆವ್ವ ಭೂತ ಪಿಶಾಚಿಗಳನ್ನೆಲ್ಲ ಇಟ್ಟಿರ್ತಾರೆ ಮನೆ ಮುಂದೆ. ಎಲ್ಲಾ ತರ ಎಲ್ಲಾ ಮನೆ ಮುಂದೆನೂ ಅಟ್ಲೀಸ್ಟ್ ಏನೋ ಒಂದು ತಲೆ ಬುರುಡೆ ಆದ್ರೂ ಇಟ್ಟಿರ್ತಾರೆ. ನೋಡಕ್ಕೆಲ್ಲ ಭಯಾನಕವಾಗಿದೆ.
Halloween ಅಂದ್ರೆ ಏನು ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ನಮ್ ಕಡೆ ನಾವು ಹೇಗೆ ಪಿತೃಪಕ್ಷ ಮಾಡ್ತೀವಿ, ಹಾಗೆ ಇವರು America ದಲ್ಲಿ Halloween ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಪಿತೃಪಕ್ಷಕ್ಕೆ ನಮ್ಮ ಹಿರಿಯರಿಗೆ ಅವ್ರಿಗೆ ಇಷ್ಟವಾದ ಅಡುಗೆಗಳೆಲ್ಲ ಮಾಡಿ, ಪೂಜೆ ಮಾಡಿ, ಧೂಪ ಹಾಕಿ ಮಾಡಿರೋ ಅಡುಗೆಗಳನ್ನೆಲ್ಲ ನಾವು ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತೀವಿ. ಆದ್ರೆ America ದಲ್ಲಿ ಅಂದ್ರೆ ಇವ್ರು ಮಾಡೋ ಪಿತೃಪಕ್ಷ Halloween ಹೇಗೆ ಸೆಲೆಬ್ರೇಟ್ ಮಾಡ್ತಾರಂದ್ರೆ, ಮನೆ ಮುಂದೆ ಈ ತರ ತಲೆಬುರುಡೆಗಳು, ಹಸ್ತಿ ಪಂಜರಗಳು, ಚಿತ್ರ ವಿಚಿತ್ರವಾಗಿರೋ ಭಯಾನಕವಾಗಿರೋ ಬೊಂಬೆಗಳನ್ನೆಲ್ಲ ಇಟ್ಟು ಡೆಕೋರೇಷನ್ ಮಾಡಿರ್ತಾರೆ. ಇದನ್ನೆಲ್ಲ ಮನೆ ಮುಂದೆ ಇಟ್ಟು ಭಯಾನಕವಾಗಿ ಯಾಕೆ ಡೆಕೋರೇಟ್ ಮಾಡಿರ್ತಾರೆ ಅಂದ್ರೆ, ನಮ್ ಕಡೆ ಒಂದ್ ಗಾದೆ ಇದೆ, ಮುಳ್ಳನ್ನ ಮುಳ್ಳಿನಿಂದನೇ ತೆಗಿಬೇಕು ಅಂತ. ಹಾಗೆ ಇವರು ದೆವ್ವಗಳನ್ನ ದೆವ್ವಗಳಿಂದನೇ ಓಡಿಸ್ಬೇಕು ಅಂತ ಮನೆ ಮುಂದೆ ಈ ತರ ಭಯಾನಕವಾಗಿ ಡೆಕೋರೇಟ್ ಮಾಡಿರ್ತಾರೆ. ಹಳೆ ಕಾಲದಿಂದನೂ Halloween ಯಾಕೆ ಆಚರಣೆ ಮಾಡಕ್ ಶುರು ಮಾಡಿದ್ರು ಅಂದ್ರೆ, ದುಷ್ಟ ಆತ್ಮಗಳನ್ನ ಓಡ್ಸಕ್ಕೆ ಮತ್ತೆ ಒಳ್ಳೆ ಶಕ್ತಿಯ ಗೆಲುವನ್ನ ಆಚರಣೆ ಮಾಡೋದಕ್ಕೆ ಈ Halloween ಹಬ್ಬ ಮಾಡೋದಕ್ಕೆ ಶುರು ಮಾಡಿದ್ರು. ಆದ್ರೆ ಈಗ Halloween ಕಾಸ್ಟ್ಯೂಮ್ನ ಹಾಕೊಂಡು ಬೀದಿ ಬೀದಿ ಓಡಾಡ್ಕೊಂಡು ಟ್ರಿಕ್ ಆರ್ ಟ್ರೀಟ್ ಮಾಡಿ ಫನ್ ಆಗಿ ಅದನ್ನ ಈಗ ಸೆಲೆಬ್ರೇಟ್ ಮಾಡ್ತಾರೆ. ಈಗ Halloween ಅಂದ್ರೆ ಭೂತಗಳ ತರ ಎಲ್ಲ ಬಟ್ಟೆ ಹಾಕೊಂಡು ಒಂದು ಪಾರ್ಟಿ ಮಾಡೋ ದಿನ ಅಂತ ಹೇಳ್ಬೋದು. ಅಕ್ಟೋಬರ್ 31 Halloween ಹಬ್ಬ. ಅಕ್ಟೋಬರ್ 1 ತಿಂಗಳು ಫುಲ್ಲು ಮನೆ ಮುಂದೆ ಈ ತರ ಡೆಕೋರೇಷನ್ ಮಾಡಿರ್ತಾರೆ. ಕೆಲವರು ಸಿಂಪಲ್ ಆಗಿ ಡೆಕೋರೇಷನ್ ಮಾಡಿದ್ರೆ, ಇನ್ ಕೆಲವರು ತುಂಬಾ ಭಯಾನಕವಾಗಿ ಡೆಕೋರೇಟ್ ಮಾಡಿರ್ತಾರೆ. ಅಟ್ಲೀಸ್ಟ್ ಪ್ರತಿಯೊಬ್ಬರು ಮನೆ ಮುಂದೆ ಆದ್ರೂ ಒಂದು ತಲೆಬುರುಡೆಗಳು ಇಲ್ಲ ಸ್ಕೆಲಿಟನ್ಗಳು, ಒಂಥರ ವಿಚಿತ್ರವಾಗಿರೋ ಬೊಂಬೆಗಳಂತೂ ಇಟ್ಟೇ ಇಟ್ಟಿರ್ತಾರೆ.
ಓ, ಇಲ್ಲೊಂದು ಪುಟಾಣಿ ದೆವ್ವ ಇದೆ. ಭಯ ಆಗ್ತಿಲ್ವಾ ನಿನಗೆ? ತೋರ್ಸ್, ಅಲ್ಲೋಗು.
Halloween ಬಂದ್ರೆ ಅಂತೂ ಮಕ್ಳಿಗೊಂಥರ ಮಜಾ. ನಮ್ ಕಡೆ ನಾವ್ ಹೇಗೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಮಾಡ್ತೀವಿ, ಹಾಗೆ ಇವರು Halloween ಬಂದ್ರೆ ಎಲ್ಲಾ ತರ ಫ್ಯಾನ್ಸಿ ಡ್ರೆಸ್ಗಳು ಹಾಕೊಂಡಿರ್ತಾರೆ. ನಾವು ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ ಆ ತರ ಫ್ಯಾನ್ಸಿ ಡ್ರೆಸ್ ಹಾಕೊಂಡ್ರೆ, ಇಲ್ಲಿ ಮಕ್ಳುಗಳು Halloween ಕಾಸ್ಟ್ಯೂಮ್ಗಳನ್ನ ಹಾಕೊಂಡಿರ್ತಾರೆ. ಇನ್ ಕೆಲವ್ರು ಮಕ್ಕಳು ಅವ್ರಿಗೆ ಇಷ್ಟವಾದ ಕ್ಯಾರೆಕ್ಟರ್ ಕಾಸ್ಟ್ಯೂಮ್ಸ್ಗಳನ್ನ ಹಾಕೊಂಡು ಮಜಾ ಮಾಡ್ತಾರೆ. ಜೊತೆಗೆ ಟ್ರಿಕ್ ಆರ್ ಟ್ರೀಟ್ ಅಂತ ಕೈಯಲ್ಲಿ ಒಂದು ಬುಟ್ಟಿ ಇಟ್ಕೊಂಡು ಎಲ್ಲಾರ ಮನೆಗೂ ಹೋಗಿ ಕ್ಯಾಂಡೀಸ್ಗಳನ್ನ ಕಲೆಕ್ಟ್ ಮಾಡ್ಕೊಂಡ್ ಬರ್ತಾರೆ. ಈ Halloween ಡೆಕೋರೇಷನ್ ನೋಡಿ, ಒಬ್ರು ಮನೇಲಿ ಹೇಗ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಲೈಟ್ಗಳು ಹಾಕಿ ಎಲ್ಲಾ ತರ ದೆವ್ವಗಳನ್ನ ತುಂಬಿಸ್ಬಿಟ್ಟಿದ್ರು. ಹಾರರ್ ಮೂವಿಲ್ ನೋಡೋ ಈ ದೆವ್ವ ಭೂತಗಳೆಲ್ಲ ಈ Halloween ಟೈಮಲ್ಲಿ ಡೈರೆಕ್ಟ್ ಆಗಿ ನಮ್ ಕಣ್ಣಾರೆನೆ ನೋಡ್ಬೋದು. ಇನ್ನು ನಮ್ಮ ಮನೆ ಅಕ್ಕಪಕ್ಕದಲ್ಲಂತೂ ಒಂದ್ ತಿಂಗಳು ಈ ಎಲ್ಲಾ ದೆವ್ವ ಭೂತಗಳ ದರ್ಶನಗಳೇ ಆಗ್ತಾ ಇರುತ್ತೆ.
Did you see this?
ಈ ವಿಡಿಯೋ ಬೆಳಗ್ಗೆ ಎತ್ತು ಈ Halloween ದೆವ್ವಗಳನ್ನ ಮನೆ ಮುಂದೆ ಡೆಕೋರೇಟ್ ಮಾಡಿರೋದು. ಹೇಗೆಲ್ಲ ದೆವ್ವಗಳು ನಿಂತಿದೆ ನೋಡಿ. ಇದೇ ಮನೆ ಹತ್ರ ಹೋಗಿ ನಾನು ರಾತ್ರಿನೂ ವಿಡಿಯೋ ಮಾಡಿದ್ದೀನಿ. ಹೇಗಿದೆ ನೋಡಿ, ರಾತ್ರಿ ಹೆಂಗ್ ಕಾಣುತ್ತೆ ಈ ದೆವ್ವಗಳು.
ಇವ್ರು ಮನೆ ಒಳಗಡೆನು ದೆವ್ವಗಳು
Love the cemetery, especially at midnight, when it's colder and the other children are long asleep and the dead awaken.
America ದಲ್ಲಿ ಇದ್ಮೇಲೆ ನಮ್ಮ ಹಬ್ಬಗಳನ್ನ, ನಾವು ಮಾಡೋ ಆಚರಣೆಗಳನ್ನ ಇವ್ರು ಹೇಗೆ ರೆಸ್ಪೆಕ್ಟ್ ಮಾಡ್ತಾರೆ, ನಾವು ಕೂಡ ಇವ್ರ ಹಬ್ಬಗಳನ್ನ, ಇವ್ರು ಮಾಡೋ ಆಚರಣೆಗಳನ್ನ ರೆಸ್ಪೆಕ್ಟ್ ಮಾಡಿ ಅದನ್ನ ಸೆಲೆಬ್ರೇಟ್ ಮಾಡ್ತೀವಿ. Halloween ಟೈಮಲ್ಲಿ ಸುಮಾರು Halloween ಜಾತ್ರೆಗಳು ನಡೆಯುತ್ತೆ. ನಾವು ಕೂಡ Halloween ಕಾಸ್ಟ್ಯೂಮ್ ಹಾಕೊಂಡು ಜಾತ್ರೆಗೆ ಹೋಗಿ ಮಜಾ ಮಾಡ್ತೀವಿ.
ಅಲ್ಲ, ನೀವುಗಳು ದೆವ್ವಗಳೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದೀರಾ, ಹೊಗೆ ಬೇರೆ.
ಆಕ್ಚುಲಿ ಈ ಮನೆ ಫುಲ್ಲು ಹಾಂಟೆಡ್ ಹೌಸ್ ತರನೇ ಇದೆ. ಭಯಂಕರವಾಗಿ ಮಾಡಿದ್ದಾರೆ ಇದು ಡೆಕೋರೇಷನ್ ಅಂತೂ. ಒಬ್ರೇ ಅಂತೂ ಬರಕ್ಕಂತೂ ಧೈರ್ಯ ಇರಲ್ಲ, ಅಷ್ಟು ಹಾಂಟೆಡ್ ಆಗಿದೆ ಇದು. ಇವತ್ತು Halloween ಇರೋದ್ರಿಂದ ತುಂಬಾ ಜನ ಬಂದಿದ್ದಾರೆ.
ಯಾವ್ದೋ ಜೇಡ್ರ ಬಲೆಯಲ್ಲಿ ಬಿದ್ದಂಗಿದೆ ಇದು.
There you go. Happy Halloween! Go this way, baby. Go this way.
ನೋಡು.
Yeah, sorry, we have people walking this way.
Yeah, sure.
ಈ ಬೇತಾಳ ನೋಡಿ ಹೆಂಗಿದೆ.